ಇವತ್ತಿನ ವಿಡಿಯೋದಲ್ಲಿ ಒಂದು workfromhome job ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೌಕರಿ ಕ್ಯಾಂಪಸ್ ಆಪ್ಟಿಟ್ಯೂಡ್ ಟೆಸ್ಟ್. ಈ ಟೆಸ್ಟ್ಗೆ ನೀವು ಅಟೆಂಡ್ ಆಗೋದ್ರಿಂದ ಮೂರು ಬೆನಿಫಿಟ್ ಇದೆ. ಒಂದು ಕ್ಯಾಶ್ ಪ್ರೈಸ್ ಇದೆ, 1,50,000, 10,000, 1 ಲಕ್ಷ ಮೌಲ್ಯದ ಗುಡೀಸನ್ನು ತೊಗೋಬೋದು. ಸೆಕೆಂಡ್ ಒನ್ ಪೇಯ್ಡ್ ಇಂಟರ್ನ್ಶಿಪ್. ನೀವು ಯಾರಿಗೂ 1 ರೂಪಾಯಿ ಕೊಡಬೇಕಾಗಿಲ್ಲ, ಅವರೇ ನಿಮಗೆ ಇಂಟರ್ನ್ಶಿಪ್ 3 ತಿಂಗಳು, 6 ತಿಂಗಳು ಕೊಡ್ತಾರೆ, ಅಮೌಂಟ್ ಕೂಡ ಕೊಡ್ತಾರೆ. ಇನ್ನೊಂದು, ನೀವು ಟೆಸ್ಟಲ್ಲಿ ಪಾಸ್ ಆಗಿ ಫೇಲ್ ಆಗಿ ಎಲ್ರಿಗೂ ಕೂಡ ಸರ್ಟಿಫಿಕೇಟ್ ಕಂಪಲ್ಸರಿ ಆಗಿ ಕೊಡ್ತಾರೆ. ಸೊ ಇದು ನೀವು ಫರ್ದರ್ ಜಾಬ್ ಲೊಕೇಶನ್ಗೆ ಹೋದಾಗ ತುಂಬಾ ಹೆಲ್ಪ್ ಆಗುತ್ತೆ. ಅಟ್ಲೀಸ್ಟ್ ಅಟೆಂಡ್ ಆಗಿದ್ರಲ್ಲ ಅನ್ನೋ ಖುಷಿ ಕೂಡ ಸಿಗುತ್ತೆ. ಫ್ರೀ ಆಗಿರುತ್ತೆ, ಯಾವುದೇ ಫೀಸ್ ಇರಲ್ಲ. ಎನ್ರೋಲ್ ಆಗಿ ಇದಲ್ಲಿ ಎನ್ರೋಲ್ now ಅಂತ ಇದೆಲ್ಲ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಈ ಥರ ನಿಮ್ಮ ಮೇಲ್ ಐಡಿ ಕೇಳುತ್ತೆ, ಒಂದು ಪಾಸ್ವರ್ಡ್ ಇಡಿ ನಿಮಗೆ ಬೇಕಾಗಿರೋದನ್ನು. ಲಾಗಿನ್ ಆಗಿ ಆ್ಯಂಡ್ ನಿಮಗೆ ಟೈಮ್ ಕೇಳುತ್ತೆ, ಯಾವ ಡೇಟಿಗೆ ಟೆಸ್ಟ್ ತೊಗೋತೀರಾ. ಏಪ್ರಿಲ್ 6, ಏಪ್ರಿಲ್ 7ಕ್ಕೆ ನಡೀತಾ ಇದೆ ಟೆಸ್ಟು. ಯಾವ ಟೈಮ್ ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ಳಿ. ಏಪ್ರಿಲ್ 6ನೇ ತಾರೀಕು ಒಳಗೆ ನೀವು ಇದಕ್ಕೆ ಎನ್ರೋಲ್ ಆಗಬೇಕು, 8 ಗಂಟೆ ಒಳಗಡೆ, 8 ಗಂಟೆ ಬೆಳಗ್ಗೆ. ಲೈಕ್ ನೀವು ಇವತ್ತರ ಮಾಡಿ, ನಾಳೆನಾರು ಮಾಡಿ, ಆದಷ್ಟು ಬೇಗನೆ ಆಗಿ, ಆಯಿತಾ? ಎನ್ರೋಲ್ ಆದಮೇಲೆ ನಿಮಗೆ ರಿಸಲ್ಟ್ ಕೂಡ ಏಪ್ರಿಲ್ 12ನೇ ತಾರೀಕೆ ರಿಸಲ್ಟ್ ಔಟ್ ಮಾಡ್ತಾರೆ, ಲೈಕ್ ಬಿಡ್ತಾರೆ ಯಾರ್ದು ಏನೇನು ಮಾರ್ಕ್ಸ್ ಆಗಿದೆ ಅಂತ. ಇಲ್ಲಿ 50ಕ್ಕೂ ಅಧಿಕ ಕಂಪ್ನಿಗಳಿದೆ, ಅವರಿಗೆ ನೀವು ಹೈರಿಂಗ್ ಆಗ್ತೀರಾ. ಒಳ್ಳೆ ಮಾರ್ಕ್ಸನ್ನು ತೆಗೆದ್ರೆ ಕ್ಯಾಶ್ ಪ್ರೈಸ್ ಕೂಡ ಸಿಗುತ್ತೆ. ಆ್ಯಂಡ್ ಡಿಗ್ರಿ ಆಗಿದೆ ಅನ್ನುವಂಥವ್ರಿಗೆ ಮಾತ್ರ ಇದು ಸೂಟೇಬಲ್ ಆಗಿರುತ್ತೆ, because ಅವ್ರು ಅದನ್ನೇ ಕೇಳಿರೋದು ಡಿಗ್ರಿಯನ್ನು. ಇದರ link ಬಂದ್ಬಿಟ್ಟು ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಟೆಸ್ಟು ಯಾವ ಥರ ಇರುತ್ತೆ ಅಂದರೆ 60 ನಿಮಿಷ ಇರುತ್ತೆ. 60 ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಕೇಳ್ತಾರೆ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್, ಈ ಥರ ಲಾಜಿಕಲ್ ಕ್ವಶನ್ಸ್, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಓದ್ತಿರ್ತೀರಲ್ಲ ಆ ಥರ. ಟೆನ್ಷನ್ ಆಗಬೇಡಿ, ಪಕ್ಕದಲ್ಲಿ ಮೊಬೈಲ್ ಇಟ್ಕೊಂಡು ಗೂಗಲ್ ಹೆಲ್ಪ್ ತೊಗೊಂಡು ಕೂಡ ಟ್ರೈ ಮಾಡ್ಬೋದು ನೀವು. ಒಂದ್ಸರಿ ಟ್ರೈ ಮಾಡಿ ಲಾಗಿನ್ ಆಗಿ. ಯಾವುದಕ್ಕಾದ್ರೂ ನಾವು ಕಷ್ಟಪಟ್ಟು ಅಟ್ಲೀಸ್ಟ್ ಎಫರ್ಟ್ ಹಾಕಬೇಕಲ್ವಾ?